ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನಂದಿನಿ, Malenada Mallige Aduge ಚಾನಲ್ನಿಂದ. ನಾನಿವತ್ತು ನಿಮಗೆ ಹಳ್ಳೀಲಿ ತುಪ್ಪನ ಹೇಗೆ ಕಾಯಿಸ್ತಾರೆ ಅನ್ನೋದ್ರ ಬಗ್ಗೆ ನಿಮಗೆ ನಾನು ತಿಳಿಸ್ಕೊಡ್ತೇನೆ. ಫ್ರೆಂಡ್ಸ್, ನಾನಿಲ್ಲಿ ಮೊದಲಿಗೆ ತುಪ್ಪನ ಕಾಯಿಸಲು ಬೇಕಾಗುವಂತಹ ಸಾಮಗ್ರಿಗಳನ್ನು ನಾನು ತಗೊಂಡಿದ್ದೇನೆ. ನಾನಿಲ್ಲಿ ಮೊದಲಿಗೆ ಮೆಂತ್ಯ ತೊಗೊಂಡಿದ್ದೇನೆ, ಲವಂಗ ತೊಗೊಂಡಿದ್ದೇನೆ, ಮೆಣಸು, ಏಲಕ್ಕಿ, ಅರಿಶಿಣ ಪುಡಿ ಹಾಗೂ ನುಗ್ಗೆ ಸೊಪ್ಪನ್ನು ತೊಗೊಂಡಿದ್ದೇನೆ. ನೀವು ಬೇಕಂತ ಹೇಳಿದರೆ ಅರಿಶಿಣ ಎಲೆ, ಇಲ್ಲ ಅಂತ ಹೇಳಿದರೆ ವೀಳ್ಯದೆಲೆ ತುಪ್ಪ ಮಾಡ್ಕೋಬೋದು. ಫ್ರೆಂಡ್ಸ್, ನಮ್ಮ ಭಾರತ ದೇಶದಲ್ಲಿ ಹಸುವಿಗೆ ಮಹತ್ತರ ಸ್ಥಾನವಿದೆ ಹಾಗೂ ಉನ್ನತ ಸ್ಥಾನವಿದೆ. ನೋಡಿ ಫ್ರೆಂಡ್ಸ್, ಈಗ ನಾನು ಹಾಕ್ಕೊಂಡಿದ್ದೇನೆ. ಈಗ ಮುಚ್ಚಳ ಮುಚ್ಚಿ ನಾನು ಬೆಣ್ಣೆನ ಕಡ್ಕೊಳ್ತಾ ಇದ್ದೇನೆ. ನೋಡಿ, ಆಲ್ರೆಡಿ ಪೂರ ಬೆಣ್ಣೆನ ನಾನು ಕಡ್ಕೊಂಡಿದ್ದೀನಿ, ಮೊಸರನ್ನ ಕಡ್ಕೊಂಡಿದ್ದೀನಿ. ಈಗ ಎರಡು ಪಾತ್ರೆಯಲ್ಲಿ ನನಗೆ ಬೆಣ್ಣೆ ಸಿಕ್ಕಿದೆ ಫ್ರೆಂಡ್ಸ್. ಹೀಗೆ ನಾನು ಆ ಮಜ್ಜಿಗೆಯಿಂದ ಬೆಣ್ಣೆನ ಬೇರ್ಪಡಿಸ್ತಾ ಇದ್ದೇನೆ. ನಾನೊಂದು ಪಾತ್ರೆಗೆ ಬರೀ ಬೆಣ್ಣೆನೇ ತಗೊಂಡು ಹಾಕ್ಕೊಳ್ತಾ ಇದ್ದೇನೆ ಫ್ರೆಂಡ್ಸ್. ಆಯುರ್ವೇದದಲ್ಲಿ ತುಪ್ಪಕ್ಕೆ ಮಹತ್ತರ ಸ್ಥಾನವಿದೆ, ಶ್ರೇಷ್ಠ ಸ್ಥಾನ ಆಯುರ್ವೇದದಲ್ಲಿ ಕೊಟ್ಟಿದ್ದಾರೆ. ಮೊಸರಿಗೂ ಅಷ್ಟೇ ಅದೇ ಸ್ಥಾನ ಇದೆ ಫ್ರೆಂಡ್ಸ್. ಈಗ ನಾನು ಸ್ಟವ್ ಆನ್ ಮಾಡಿಕೊಂಡು ಬೆಣ್ಣೆ ಕಟ್ಕೊಳ್ಳೋದಕ್ಕೆ ಪಾತ್ರೆನ ಇಟ್ಕೊಂಡಿದ್ದೀನಿ. ಈಗ ಬೆಣ್ಣೆನ ಅದರಲ್ಲಿ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಒಟ್ಟು 2 kg ಬೆಣ್ಣೆ ಇದೆ. 2 kg ಬೆಣ್ಣೆಗೆ ನಾನು ತುಪ್ಪ ಮಾಡ್ಕೊಳ್ಳೋದಕ್ಕೆ ಹಾಕ್ಕೊಂಡಿದ್ದೀನಿ. ನಾನು ಇನ್ನೊಂದು ಕಡೆ ಸ್ಟವ್ನ ಆನ್ ಮಾಡಿಕೊಂಡು ನಾನು ಅದಕ್ಕೆ ಹಾಕುವಂತಹ ಸಾಮಗ್ರಿಗಳನ್ನು ನಾನು ಇಲ್ಲಿ ಹುರ್ಕೊಳ್ಳೋದಕ್ಕೆ ಒಂದು ಪ್ಯಾನ್ನ ಇಟ್ಕೊಂಡಿದ್ದೇನೆ ಫ್ರೆಂಡ್ಸ್. ಈಗ ನಾನು ಅದಕ್ಕೆ 2.5 ಸ್ಪೂನ್ನಷ್ಟು ಮೆಂತೆಯನ್ನು ಹುರ್ಕೊಳ್ಳೋದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಈಗ ನಾನು 5 ಲವಂಗ ಹಾಕ್ಕೊಳ್ತಿದ್ದೇನೆ ಫ್ರೆಂಡ್ಸ್. ಜೊತೆಗೆ 3 ಮೆಣಸನ್ನು ಹಾಕ್ಕೊಂಡಿದ್ದೇನೆ. ಮತ್ತು ನಾನೀಗ 2 ಏಲಕ್ಕಿನ ಹಾಕ್ಕೊಂಡಿದ್ದೇನೆ. ಈಗ ಇದು ಕಂದು ಬಣ್ಣ ಬರುವವರೆಗೂ ನಾವು ಹುರ್ಕೊಳ್ಬೇಕಾಗತ್ತೆ ಫ್ರೆಂಡ್ಸ್. ಈ ತುಪ್ಪದಂದರೆ ನಾವು ಮನೆಯಲ್ಲೇ ಕಾಯಿಸ್ಕೊಂಡಿರೋ ತುಪ್ಪ ಆಗಿರ್ಬೋದು, ಒಟ್ಟು ತುಪ್ಪದಲ್ಲಿ ಗುಡ್ ಕೊಲೆಸ್ಟ್ರಾಲ್ ಇರೋದು, ಬ್ಯಾಡ್ ಕೊಲೆಸ್ಟ್ರಾಲ್ ಖಂಡಿತ ಇಲ್ಲ. ನಾವು ಎಣ್ಣೆ ಬಳಸೋ ಬದಲು ನಾವು ತುಪ್ಪನ ಅಡುಗೆಯಲ್ಲಿ ಮತ್ತು ಈ ಊಟದಲ್ಲಿ ಪ್ರತಿಯೊಂದರಲ್ಲೂ ಬಳಸಿದ್ರೆ ಬಹಳಷ್ಟು ಉತ್ತಮ. ಎಷ್ಟೋ ಇರುವಂತಹ ಎಷ್ಟೋ ಕೊಲೆಸ್ಟ್ರಾಲ್, ನಮ್ಮ ದೇಹದಲ್ಲಿರುವಂತಹ ಕೊಲೆಸ್ಟ್ರಾಲ್ನ ಪ್ರಮಾಣವನ್ನು ತಗ್ಗಿಸೋ ಶಕ್ತಿ ಈ ಒಂದು ತುಪ್ಪಕ್ಕೆ ಇದೆ ಫ್ರೆಂಡ್ಸ್. ಈಗ ತಣ್ಣಗಾದ ಮೇಲೆ ನಾನೊಂದು ಕುಟ್ಟಾಣಿಗೆ ಹಾಕ್ಕೊಂಡು ಕುಟ್ಕೊಂಡು ಇದನ್ನು ನಾನು ಸೈಡಲ್ಲಿ ಎತ್ತಿಟ್ಕೊಳ್ತೇನೆ ಫ್ರೆಂಡ್ಸ್. ನಾನು ಅದಕ್ಕೆ ಅರಿಶಿನ ಪುಡಿನ ಸೇರಿಸ್ಕೊಂಡು ನಾನು ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಪಕ್ಕದಲ್ಲಿ ನಾನು ನೀವು ನೋಡ್ತಾ ಇದ್ದೀರ ನುಗ್ಗೆ ಸೊಪ್ಪನ್ನು ಸಹ ಇಟ್ಕೊಂಡಿದ್ದೇನೆ.
ಈ ಒಂದು ಪುಡಿಯನ್ನು ನಾನು ಆ ಬೆಣ್ಣೆ ಮಿಶ್ರಣಕ್ಕೆ ಹಾಕ್ತಾ ಇದ್ದೇನೆ ಫ್ರೆಂಡ್ಸ್. ಈಗ ನಾವು ಬೆಣ್ಣೆ ಒಂದು 50% ಇಲ್ಲ 75% ಆಗಿರಬೇಕು. ಅದು ಆಯಲ್ ಆಯಲ್ ಥರ ನಮಗೆ ಕಾಣುತ್ತೆ. ಅದು ಎಣ್ಣೆ ಥರ ನಮಗೆ ಕಂಡಾಗ ನಾವು ಆ ಒಂದು ಈ ಮಿಶ್ರಣವನ್ನು ಹಾಕಿ ಚೆನ್ನಾಗಿ ತಳ ಹಿಡಿದಿರೋ ರೀತಿ ನಾವು ಅದನ್ನು ಗೂರಾಡ್ತಾ ಇರಬೇಕಾಗತ್ತೆ, ತಿರುಗಿಸ್ತಾ ಇರಬೇಕಾಗತ್ತೆ. ಆ ನಂತರ ನಾವು ಸ್ವಲ್ಪ ಹೊತ್ತು ಆದ ನಂತರ ಸ್ವಲ್ಪ ಅದಕ್ಕೆ ನೀರು ಹಾಕಿದಾಗ ಅದು ಚಟಪಟ ಅಂತ ಸಿಡಿಯೋದು ನಮಗೆ ಆ ಶಬ್ದ ಕೇಳುತ್ತೆ. ಆಗ ತುಪ್ಪ ಪರ್ಫೆಕ್ಟಾಗಿ ಬಂದಿದೆ ಅಂತ ಅರ್ಥ ಫ್ರೆಂಡ್ಸ್. ಆಗ ನಾವು ಈ ನುಗ್ಗೆ ಸೊಪ್ಪನ್ನು ಅದರೊಳಗೆ ಹಾಕೋಣ. ಹಾಕಿ ಸ್ವಲ್ಪ ಹೊತ್ತು ತಿರುಗಿಸ್ಬೇಕು ಫ್ರೆಂಡ್ಸ್. ಸ್ವಲ್ಪ ಹೊತ್ತು ತಿರುಗಿಸ್ಬಿಟ್ಟು ಆ ನಂತರ ಅದನ್ನು ಸ್ಟವ್ ಆಫ್ ಮಾಡಿ ನಾವು ಅದನ್ನು ಬಿಡಬೇಕು. ನಾನೀಗ ನುಗ್ಗೆ ಸೊಪ್ಪನ್ನು ಸೇರಿಸ್ತಿದ್ದೇನೆ ಫ್ರೆಂಡ್ಸ್. ನುಗ್ಗೆ ಸೊಪ್ಪು ಒಂದು ಸ್ವಲ್ಪ ಹೊತ್ತು ಅದರಲ್ಲಿ ಬಾಯ್ಲ್ ಆಗಬೇಕು. ಅದರ ಒಂದು ಅಂಶ ಅದರೊಳಗೆ ಬಿಟ್ಕೋಬೇಕು, ಎಲ್ಲ ಅಂಶನೂ ಅದರೊಳಗೆ ಬಿಟ್ಕೋಬೇಕು ಫ್ರೆಂಡ್ಸ್. ಸ್ವಲ್ಪ ಹೊತ್ತಿನ ನಂತರ ನಾವು ಸ್ಟವ್ನ ಆಫ್ ಮಾಡಿ ಆರೋದಕ್ಕೆ, ತಣ್ಣಗಾಗೋದಕ್ಕೆ ಅದನ್ನು ಬಿಡಬೇಕು. ನೋಡಿ ಫ್ರೆಂಡ್ಸ್, ಈಗ ತಣ್ಣಗಾಗಿದೆ. ನೋಡಿ, ರವೆ ರವೆ ಥರ ಬರ್ತಾ ಇದೆ. ನೋಡಿ, ರವೆ ರವೆ ಥರ ಬರ್ತಾ ಇದೆ ತುಪ್ಪ. ರವೆ ರವೆ ಥರ ಬಂದರೆ ಪರ್ಫೆಕ್ಟ್ ಬಂದಿದೆ ಅಂತ ಅರ್ಥ ಫ್ರೆಂಡ್ಸ್. ಮೇಣದ ಥರ ಬಂದರೆ ಅದು ಬೆಣ್ಣೆ ಅಲ್ಲ, ಈ ರವೆ ರವೆ ಥರನೇ ಬರಬೇಕು, ಇದು ಬೆಣ್ಣೆ ಫ್ರೆಂಡ್ಸ್. ನಾನೀಗ ಒಂದು ಬಾಕ್ಸ್ಗೆ ಅದನ್ನು ಶೇಖರಣೆ ಮಾಡಿ ಸೋಸಿ ಇಡ್ತಾ ಇದ್ದೀನಿ ಫ್ರೆಂಡ್ಸ್. ಗೋಮಾತೆಗೆ ನಮ್ಮ ಒಂದು ಭಾರತದಲ್ಲಿ ನಾನು ಆಗಲೇ ಹೇಳಿದೆ ಫ್ರೆಂಡ್ಸ್, ಅಗ್ರಸ್ಥಾನ ಇದೆ ಅಂತೇಳಿ ನಾನು ಆಗಲೇ ಹೇಳಿದೆ ನಿಮಗೆ. ಈ ಗೋಮಾತೆಯ ಪ್ರತಿಯೊಂದು ನಮಗೆ ಅದು ಅನುಕೂಲ ಇದೆ. ಹಾಲು, ಮೊಸರು, ಬೆಣ್ಣೆ, ತುಪ್ಪ ಪ್ರತಿಯೊಂದರಲ್ಲೂ ನಮಗೆ ಆರೋಗ್ಯಕ್ಕೆ ಬೇಕಾದಂತಹ ಅದರಲ್ಲಿ ಪದಾರ್ಥಗಳು ಇದೆ. ಈಗ ಗೋಮಾತೆಯ ಒಂದು ಸಗಣಿ ತೊಗೊಳ್ಬೋದು, ಗಂಜಲ ತೊಗೊಳ್ಬೋದು. ಗಂಜಲದಲ್ಲಿ ಕ್ಯಾನ್ಸರ್ ತಡೆಗಟ್ಟುವಂತಹ ಒಂದು ಗುಣ ಇದೆ ಫ್ರೆಂಡ್ಸ್. ಇದು ಪ್ರೂವನ್ ಆಗಿದೆ. ಹಾಗೆ ತುಪ್ಪದಲ್ಲೂ ಸಹ ಕ್ಯಾನ್ಸರ್ ತಡೆಗಟ್ಟುವಂತಹ ಗುಣ ಖಂಡಿತ ಇದೆ ಫ್ರೆಂಡ್ಸ್. ನೋಡಿ, ರವೆ ರವೆ ಥರ ಬಂದಿದೆ. ಇದು ನಮ್ಮ ಮಕ್ಕಳಿಗೆ, ವಯಸ್ಸಾದವ್ರಿಗೆ, ನಮಗೂ ಸಹ ಬಹಳ ಒಳ್ಳೆಯದು. ಮಕ್ಕಳಿಗೆ ಬುದ್ಧಿ ಚುರುಕು ಮಾಡುತ್ತೆ. ಆ ನಂತರ ಲವಲವಿಕೆಯಿಂದ ಇರ್ತವೆ ಮಕ್ಕಳು. ತುಪ್ಪ ಬಹಳ ವಿಶೇಷವಾದದ್ದು ಫ್ರೆಂಡ್ಸ್. ಇದು ಹಳೆಯದಾದಷ್ಟು ಔಷಧಿಯ ಗುಣಗಳನ್ನು ಪಡ್ಕೊಂಡು ಇದು ನಮಗೆ ಉಪಯೋಗ ಆಗುತ್ತೆ. ಇದು ಹೊಸದರಲ್ಲಿ ನಮಗೆ ಆಹಾರದ ರೀತಿಯಲ್ಲಿ ನಮಗೆ ಉಪಯೋಗ ಆಗುತ್ತೆ. ನಾವು ಆಹಾರಕ್ಕೆ ಹಾಕ್ಕೊಂಡು ಅದನ್ನು ತಿಂತೀವಿ. ಅದನ್ನು ಆಯುರ್ವೇದದಲ್ಲಿ ಅದನ್ನು ಬಳಸೋದಕ್ಕೆ ಹಳೆಯದು ಮಾಡಿ ಔಷಧಿ ರೂಪದಲ್ಲಿ ಅದನ್ನು ಬಳಸ್ತಾರೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಹಾಗೆ ಶೇರ್ ಮಾಡಿ ಫ್ರೆಂಡ್ಸ್. ನನ್ನ ಈ ವಿಡಿಯೋ ನೋಡಿದ ಎಲ್ಲ ಫ್ರೆಂಡ್ಸ್ಗೂ ಧನ್ಯವಾದಗಳು.
ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಫ್ರೆಂಡ್ಸ್.
ನನಗೆ ಇನ್ನು ಮುಂದೆ ಹಾಕೋ ವಿಡಿಯೋಗಳಿಗೆ ನನಗೆ ಪ್ರೋತ್ಸಾಹಿಸಿ ಫ್ರೆಂಡ್ಸ್. ಧನ್ಯವಾದಗಳು.